ಮಾವ, ನೀವು ಹೇಳ್ದಾಗೆ ನಾನು ಹಾಡು ಕುಣ್ದಿದ್ದಾಯ್ತಲ್ಲ, ನಾನಿನ್ನು ಹೊರಡ್ತೀನಿ. ದಯವಿಟ್ಟು ಹಣ ಕೊಡು ಮಾವ.
ನಿಂತ್ಕೋ ಭಾರತಿ, ಇಷ್ಟಕ್ಕೆ ಮಾತು ಇತ್ಯರ್ಥವಾಗ್ಲಿಲ್ಲ. ಇದು ಬರೀ ಸ್ಯಾಂಪಲ್. ಲೋಕ್ ಭಾರತಿ, ನನ್ನ ಪ್ರೇಮದ ಹೊರಗಿಣಿಯಾಗಿ ನನ್ನ ಮಾತಿನಂತೆ ನಡ್ಕೊಂಡ್ರೆ ನಿನಗೆ ಹಣ ಕೊಡ್ತೇನೆ, ಇಲ್ಲ ಅಂದ್ರೆ ನಿನ್ನ ತಂದೆ ತಾಯಿಯನ್ನ.
ಬೇಡ ಮಾವ, ಬೇಡ, ದಯವಿಟ್ಟು ಬೇಡ. ನೋಡಿ, ಪ್ರತಿಯೊಂದು ಹೆಣ್ಣು ಕೂಡ ಅವಳ ಮದುವೆಗಿಂತ ಮುಂಚೆ ಮಾಂಗಲ್ಯ ಕಟ್ಟಿಸ್ಕೊಂಡು ಜೀವನ ಮಾಡ್ಬೇಕು ಅಂತ ಆಸೆ ಪಡ್ತಾಳೆ. ಇಲ್ಲಾಂದ್ರೆ ಈ ಸಮಾಜದ ಜನ ನೋಡಿದವರು ಕೆಟ್ಟದಾಗಿ ಇವಳನ್ನ ಸೂಳೆ ಅಂತ ಕರೀತಾರೆ ಮಾವ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮಾವ, ನನ್ನ ತಂದೆ ತಾಯಿಗೆ ಏನು ಮಾಡಬೇಡಿ.
ನಿನ್ನಂತ ಬಡ ಬಿಕಾರಿಗೆ ತಾಳಿ ಕಟ್ಟಿ ಈ ವೈಭವಕ್ಕೆ ರಾಣಿ ಮಾಡಿಕೊಳ್ಳಲು ನಾನೇನು ಮತಿಗೆಟ್ಟ ಮಾನವನಲ್ಲ. ನನಗೆ ಹೆಂಡತಿಯಾಗಿ ಬರುವವಳು ಮಂತ್ರಿಯ ಮಗಳಾಗಿರಬೇಕು, ಇಲ್ಲ ಕೋಟ್ಯಾಧೀಶ್ವರನ ಮಗಳಾಗಿರಬೇಕು. ನಾನ್ ಹೇಳೋ ಮಾತನ್ನ ನೆನಪಲ್ಲಿ ಇಟ್ಕೋ ಭಾರತಿ. ನನ್ನ ಪ್ರೇಮದ ಅರಗಿಣಿಯಾಗಿ ನಾ ತೋರಿಸಿದವನ ಪ್ರೇಮದ ಆಲಿಂಗನದಲ್ಲಿ ನರ್ತಿಸುವ ನೀನೊಂದು ಬೊಂಬೆ. ಈ ಬೊಂಬೆಯನ್ನು ಆಡಿಸುವ ಸೂತ್ರಧಾರ ನಾನೇ. ಇದಕ್ಕೆಲ್ಲ ಒಪ್ಪಿದ್ರೆ ಸರಿ, ಇಲ್ಲ ಅಂದ್ರೆ
ಬೇಡ ಮಾವ, ಬೇಡ. ನೋಡಿ, ಪ್ರತಿಯೊಂದು ಹೆಣ್ಣು ಕೂಡ ಮದುವೆಯಾಗಿ ಜೀವನ ಮಾಡ್ಬೇಕು ಅಂತ ಆಸೆ ಪಡ್ತಾಳೆ. ಆದ್ರೆ ಮದುವೆಗಿಂತ ಮುಂಚೆನೆ ಪರಪುರುಷನ ಜೊತೆ ಈ ರೀತಿ ಚೆಲ್ಲಾಟ ಆಡ್ಕೊಂಡು ಅವನ ದೇಹ ಸುಖನ ಕೊಡ್ತಾ ಇದ್ರೆ ಈ ಸಮಾಜ ಅವನನ್ನ ಕೆಟ್ಟದಾಗಿ ಸೂಳೆ ಅಂತ ಕೈ ಮಾಡಿ ತೋರಿಸುತ್ತೆ ಮಾವ. ದಯವಿಟ್ಟು ಇದ್ರ ಈ ಕೆಲಸ ಮಾತ್ರ ನನ್ನಿಂದ ಸಾಧ್ಯವಿಲ್ಲ ಮಾವ, ಸಾಧ್ಯವಿಲ್ಲ.
ಸಮಾಜ ಈ ಸಮಾಜದಂತೆ ನಡೆಯಲು ಸಾಧ್ಯವಿಲ್ಲ ಭಾರತಿ. ಕಟ್ಟಿಕೊಂಡ ಗಂಡನಿದ್ದರು ಗರತಿ ಗಯ್ಯಾಳಿಯರ ತರ ಬೀದಿ ಬೀದಿ ಸುತ್ತಾರಲ್ಲ, ಅವರಿಗೆ ನೀಡಲಿ ಸಮಾಜ ಸೂಳೆ ಎಂಬ ಬಿರುದನ್ನ. ಮದುವೆಗೆ ಮುಂಚೆ ಮೂರು ತಿಂಗಳಾಗಿ ಮದುವೆ ಮಂಟಪದಲ್ಲಿ ಬೇರೊಬ್ಬನೊಂದಿಗೆ ತಾಳಿ ಕಟ್ಟಿಸಿಕೊಂಡು ಗರ್ಭವತ್ತ ಮಗುವಿಗೆ ಜನ್ಮ ನೀಡಿ ಕಟ್ಟಿಕೊಂಡ ಗಂಡನನ್ನು ಕುಡುಕನಾಗಿ ಮಾಡ್ತಾರಲ್ಲ, ಅವರಿಗೆ ನೀಡಲಿ ಸಮಾಜ ಸೂಳೆ ಎಂಬ ಬಿರುದನ್ನ. ಮದುವೆಗೆ ಮುಂಚೆ ಕಂಡ ಕಂಡವರ ತೋಳ್ತೆಕ್ಕೆಯಲ್ಲಿ ಹೊರಲಾಡಿ ತಂದೆ ತಾಯಿ ತೋರಿಸಿದವನ ಜೊತೆ ಮದುವೆಯಾಗಿ ಮುತ್ತೈದೆಯಾಗಿ ಬರ್ತಾರಲ್ಲ, ಹಾ, ಅವನಿಗೆ ನೀಡಲಿ ಸಮಾಜ ಸೂಳೆ ಎಂಬ ಬಿರುದನ್ನ. ಲೋಕ್ ಭಾರತಿ, ನಿನ್ನನ್ನ ವೇಶ್ಯತರ ಅವರಿವರ ತೋಳ್ತೆಕೆಯಲ್ಲಿ ಓಡಾಡಲು ನಾನು ಬಿಡೋದಿಲ್ಲ. ನಿನ್ನ ಕೊರಳಿಗೆ ಭದ್ರವಾಗಿ ತಾಳಿ ಕಟ್ಟಿಸಿ ನಿನ್ನನ್ನ ಮುತ್ತೈದೆಯಾಗಿ ಮಾಡ್ತೀನಿ. ಇದಕ್ಕೆಲ್ಲ ಒಪ್ಪಿದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ತಂದೆ ತಾಯಿನೇ ಕೊಂದಾಕ್ಬಿಡ್ತೀನಿ.
ಅಯ್ಯೋ ಅಯ್ಯೋ, ಬೇಡ ಮಾವ, ಬೇಡ. ನಾನು ಇಷ್ಟೆಲ್ಲ ಕಷ್ಟಪಡ್ತಿರೋದು ನನ್ನ ತಂದೆ ತಾಯಿಗೋಸ್ಕರನೇ. ನನ್ನ ತಂದೆ ತಾಯಿಗೆ ಏನು ಮಾಡಬೇಡಿ, ನೀವು ಹೇಳ್ದಾಗೆ ಕೇಳ್ಕೊಂಡಿರ್ತೀನಿ. ಈಗ ಏನ್ ಮಾಡ್ಬೇಕು ಅಂತ ಹೇಳು ಮಾವ.
Good, very good. ಈಗ ನೀನು ಧರ್ಮಣ್ಣನ ತಮ್ಮ ಅಶೋಕನ ಪ್ರೇಮದ ನಾಯಕಿ ನೀನಾಗಿ ಅವನನ್ನ ಮದುವೆಯಾಗಿ ಅವರ ಮನೆ ಸೇರ್ಕೋ. ನನ್ನ ಹೃದಯ ಸ್ಪಂದನಕ್ಕೆ ಇಂಪು ನೀಡುತ್ತಾ ಅವರ ಮನೆಯನ್ನ ಸರ್ವನಾಶ ಮಾಡು. ಬಡತನದಲ್ಲಿ ಬೆಂದ ನಿನಗೆ ಸ್ವರ್ಗ ಸುಖ, ನನಗೆ ಆ ಧರ್ಮಣ್ಣನ ಮನೆತನದ ಮೇಲೆ ಸೇಡು ಮುಖ್ಯ, ಆ ಸೇಡು ಮುಖ್ಯ. ಅಶೋಕ್, ಇನ್ನು ಮುಂದೆ ನಿನ್ನ ಜೀವನ.
ಆಯ್ತು ಮಾವ, ನೀವು ಹೇಳ್ದಾಗೆ ಅಶೋಕನ್ನ ತನ್ನ ಪ್ರೀತಿ ಎಂಬ ಬಲೆನಲ್ಲಿ ಬೀಳಿಸ್ಕೊಂಡು ಅವನನ್ನು ಹೇಗಾದ್ರೂ ಮಾಡಿ ಮದುವೆ ಆಗೋದಕ್ಕೆ ನಾನು ಮುಂದಾಗ್ತೀನಿ. ಇದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ನೋಡಿ, ನನ್ನ ತಂದೆ ತಾಯಿ ಆಸ್ಪತ್ರೆಯಲ್ಲಿ ಇದ್ದಾರೆ, ಅವರಿಗೆ ಔಷಧೋಪಚಾರ ಮಾಡಬೇಕು. ನಾನೇನು ಬರ್ತೀನಿ ಮಾವ, ನೀವು ಹೇಳ್ದಂಗೆ ಖಂಡಿತವಾಗ್ಲೂ ನಡ್ಕೊಳ್ತೀನಿ. ಬಾಯ್ ಮಾವ.
Good, very good.
ಮಾವ, ಹಣ ಕೊಡು ಮಾವ.
ತಗೋ ಭಾರತಿ,
ಸರಿ ಮಾವ, ನನಗೀಗ ಟೈಮ್ ಆಯ್ತು, ನಾನೇನು ಹೊರಡ್ತೀನಿ. ಬಾಯ್.
ಹೋಗು ಭಾರತಿ, ಹೋಗು ಭಾರತಿ, ಹೋಗು. ಇನ್ನು ಮುಂದೆ ನಿನಗೆ ರಾವು ಕಾಲ ಶುರು. ಈ ನಿನ್ನ ಭಾವ ನಿನ್ನ ಬಾಳಿಗೆ ಕಾಲಾಂತಕಯಮ. ಈ ಊರಿನಲ್ಲಿ ನನ್ನನ್ನು ಎದರಾಕರಿಕೊಂಡವರು ಸುಡುಗಾಡಿನಲ್ಲಿ ಜಪ ಮಾಡಿದಂತೆ, ನಾಗರ ಹಾವು ಪುಂಗಿಯ ನಾದಕ್ಕೆ ಎಡಬಿಚ್ಚಿ ನರ್ತಿಸುವಂತೆ, ನಾನೂದುವ ಪುಂಗಿಯ ನಾದಕ್ಕೆ ನೀನು ಎಡಬಿಚ್ಚಿ ನರ್ತಿಸುವ ನಾವು. ಹೇಗಿದೆ ಈ ದೇವೇಂದ್ರನ ಆಟ?
ಅಲ್ಲೋ ದೇವೇಂದ್ರ,
ಅಲ್ಲೋ ಪ್ರಕಾಶ್, ಇಷ್ಟು ದಿನ ಎಲ್ಲಿದ್ದೆ, ಏನ್ ಮಾಡ್ತಾ ಇದ್ದೆ?
ಗೃಹ ಮಂತ್ರಿಯ ಮನೆಯನ್ನು ಲೂಟಿ ಮಾಡಿ ಕೋಟಿಗಟ್ಟಲೆ ಹಣವನ್ನು ದೋಚ್ಕೊಂಡು ಬಂದಿದ್ದೇನೆ. ಈ ಹಣ ಮುಗಿಯೋ ತನಕ ನಿನ್ನ ಮನೆಯಲ್ಲೇ ನನ್ನ ವಾಸ. ಅದಕ್ಕಾಗಿ ನೀನು ಒಪ್ಪಿದರೆ ಈ ಹಣದಲ್ಲಿ ಇಬ್ರಿಗೂ ಫಿಫ್ಟಿ ಫಿಫ್ಟಿ. ಓಕೆ
ಓಕೆ, ನೆಮ್ಮದಿಯಾಗಿರು ಈ ನನ್ನ ಮನೆಯಲ್ಲಿ.
ನಿನ್ನಂತ ಸ್ನೇಹಿತ ಸಿಗೋದು ಬಹಳ ಅಪರೂಪ. ಅಂದು ಕಾಲೇಜ್ನಲ್ಲಿ ನಮ್ಮಿಬ್ಬರ ಮಿಲನವಾಗ್ತಿತ್ತು, ಎಂದು ಅದೇ ಫ್ರೆಂಡ್ಶಿಪ್ ಮಾರಲ್ಲ.
ಪ್ರಕಾಶ್, ನಿನ್ನಂತ ವ್ಯಕ್ತಿಗಾಗಿ ನಾನು ಕಾಯ್ತಾ ಇದ್ದೆ. ಇನ್ನು ಮುಂದೆ ನಾನು ಮಾಡುವ ಕ್ರೌರ್ಯದ ಕಾರ್ಯಕ್ಕೆ ಕಾಲ ಯಮ ನಾನಾದ್ರೆ ಕಾಲಾಂತಕ ಯಮ ನೀನು. ಕಮಾನ್, ಕುಂತ್ ಕುಂತ್ಕೊಳ್ಳೋ. ಚಿಯರ್ಸ್.